ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹುರುಳಿಕಾಳು ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳೆಲ್ಲ ಇಲ್ಲಿದೆ ನೋಡಿ. ಹುರುಳಿಕಾಳು, ಪುಟಾಣಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು, ಕರಿಬೇವು, ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಈಗ ನಾವು ಒಂದು ಬಾಣಲೆನ ಇಟ್ಟು ಹುರುಳಿಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಹುರುಳಿಕಾಳನ್ನು ಹಾಕಿ ಹುರ್ಕೋಬೇಕು. ಹುರುಳಿಕಾಳು ದೇಹದ ಉಷ್ಣಾಂಶವನ್ನು ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಸಹಾಯ ಮಾಡ್ತತಿ. ಜ್ವರ, ಸೀನ್ಗೆ ಉತ್ತಮವಾದ ಇದು ಮನೆಮದ್ದಾಗೈತಿ. ಹಿಂದಿನ ಕಾಲದಾಗ ಜ್ವರ ಬಂದ್ರೆ ಹುರುಳಿಕಾಳನ್ನ ಬೇಯಿಸ್ಕೊಂಡು ಊಟ ಮಾಡಿ. ಹುರುಳಿಕಾಳು ಮಲಬದ್ಧತೆ, ಗ್ಯಾಸ್ಟ್ರಿಕ್ಕು, ಕಿಡ್ನಿ ಕಲ್ಲುಗಳನ್ನ ಕರಗಿಸೋಕಿದು ಸಹಾಯ ಮಾಡ್ತತಿ. ಪಚನ ಕ್ರಿಯೆಯನ್ನು ಸುಧಾರಿಸ್ತತಿ. ಹುರುಳಿಕಾಳನ್ನ ಈ ಥರ ಹುರಿಬೇಕು. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಈ ಥರ ಹುರಿದ್ರೆ ಸಾಕು. ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರಕ್ಕೆ ಬಿಡಬೇಕು. ಹುರುಳಿಕಾಳು ದೇಹದ ಕೊಲೆಸ್ಟ್ರಾಲನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ನಂತರ ಅದೇ ಬಾಣಲಿಗೆ ನಾವು ಹಸಿಮೆಣಸಿನ್ಕಾಯಿನ ಹಾಕಿ ಹುರ್ಕೋಬೇಕು. ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಹಸಿಮೆಣಸಿನ್ಕಾಯಿನ ಹುರ್ಕೋಬೇಕು. ಹಸಿಮೆಣಸಿನ್ಕಾಯಿ ಹುರಿದಾದಮೇಲೆ ಅದನ್ನು ಆರೋಕೆ ಬಿಟ್ಟು ಎರಡನ್ನು ಒಂದು ಮಿಕ್ಸಿ ಜಾರಿಗೆ ಹುರುಳಿಕಾಳು ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಪುಟಾಣಿ ಇವೆಲ್ಲ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದು ಅದನ್ನ ಒಂದು ಬೌಲ್ಗೆ ತೆಗಿಬೇಕು. ಈ ಥರ ನಾನು ನೋಡಿ ಇಲ್ಲಿ ಈ ಥರ ಬರುತ್ತೆ. ಅದಕ್ಕೆ ಹೆಚ್ಚಿದ ಸಣ್ಣ ಈರುಳ್ಳಿನ ಹಾಕಿ ಕಲಿಸ್ಬೇಕು. ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಚಪಾತಿ, ಪರೋಟ ಅಥವಾ ರೊಟ್ಟಿಗೆ ಹಚ್ಕೊಂಡು ತಿನ್ನೋಕೆ ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you.